ಎಲ್ಲರಿಗೂ ನಮಸ್ಕಾರ, welcome to my channel. ಇವತ್ತಿನ ವಿಡಿಯೋದಲ್ಲಿ ಮಹಿಳೆಯರಿಗೆ ಯೂಸ್ ಆಗುವಂತಹ ಕೆಲವು ಕಿಚನ್ ಟಿಪ್ಸ್ನ ತೊಗೊಂಬಂದಿದ್ದೀನಿ. ಅದಕ್ಕಿಂತ ಫಸ್ಟು ನೀವೇನಾದರೂ ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡಿ ನೋಡ್ತಾ ಇದ್ದರೆ ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಸ್ನೇಹಿತರೆ. ನೋಡಿ, ಫಸ್ಟು ಒಂದು ಈರುಳ್ಳಿನ ಸಿಪ್ಪೆ ತೆಗೆದುಬಿಟ್ಟು ಈ ರೀತಿ ತುರಿದುಕೊಂಡಿದ್ದೀನಿ. ಹಾಗೆಯೇ ತುರಿದಿರುವಂತಹ ಈರುಳ್ಳಿಗೆ ಒಂದು ಅರ್ಧ ಸ್ಪೂನ್ ಆಗೋಷ್ಟು ಅಡುಗೆ ಸೋಡಾ ಹಾಕ್ಕೊಳ್ತಾ ಇದ್ದೀನಿ. ಈಗ ಈ ಅಡುಗೆ ಸೋಡಾನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೋಡಿ, ಇಲ್ಲಿ ನಾನು ಒಂದೆರಡು ಹಸಿಮೆಣ್ಸಿನ್ಕಾಯಿನ ತೊಗೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿನ ಫಸ್ಟು ಏನು ತೊಟ್ಟು ಭಾಗ ಇದೆಯಲ್ಲ ಅದು ಸ್ವಲ್ಪ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಒಂದು ಟೂತ್ ಪಿಕ್ಕಿಂದ ಇದರಲ್ಲಿರುವಂತಹ ಬೀಜನೆಲ್ಲ ನೀಟಾಗಿ ತೆಗೆದುಕೊಳ್ಬೇಕು. ನೋಡಿ, ಒಂದು ಟೂತ್ ಪಿಕ್ಕಲ್ಲಿ ನೀಟಾಗಿ ಬಂದ್ಬಿಡುತ್ತೆ ಬೀಜ. ಹಾಗೆಯೇ ಒಳಗಡೆ ಇರುವಂಥ ಸ್ವಲ್ಪ ತಿರುಳಿರುತ್ತಲ್ಲ ಅದನ್ನೆಲ್ಲ ತೆಗೆದುಬಿಡಬೇಕು. ಈ ರೀತಿಯಾಗಿ ಎಲ್ಲ ತೆಗೆದುಬಿಟ್ಟು ನಾವು ಇದರೊಳಗಡೆ ನಾವು ಈಗ ಈರುಳ್ಳಿ ಮತ್ತು ಸೋಡಾ ಹಾಕ್ಬಿಟ್ಟು ಒಂದು ಪೇಸ್ಟ್ನ ರೆಡಿ ಮಾಡ್ಕೊಂಡಿದ್ರಲ್ಲ ಅದನ್ನು ಫಿಲ್ ಮಾಡ್ಕೊಳ್ಬೇಕು. ನೀಟಾಗಿ ಫಿಲ್ ಮಾಡ್ಕೊಳ್ಬೇಕು. ಈ ರೀತಿಯಾಗಿ ಫಿಲ್ ಮಾಡಿಬಿಟ್ಟು ಮನೇಲಿರುವಂತಹ ಜಿರಳೆಗಳು ಅಥವಾ ಹಲ್ಲಿಗಳು ಎಲ್ಲೆಲ್ಲಿ ಓಡಾಡ್ತಾವಲ್ಲ ಅಲ್ಲೆಲ್ಲ ಇದನ್ನು ಇಡೋದ್ರಿಂದ ನಮ್ಮ ಮನೇಲಿರುವಂತಹ ಜಿರಳೆ ಈ ಸ್ಮೆಲ್ಗೆನೆ ಹೊರಟೋಗ್ಬಿಡುತ್ತವೆ ಸ್ನೇಹಿತರೆ. ನೈಟ್ ಟೈಮಲ್ಲಿ ನಾವು ಪಾತ್ರೆ ಎಲ್ಲ ತೊಳೆದಾದ್ಮೇಲೆ ಎಲ್ಲ ಗ್ಯಾಸ್ ಕಟ್ಟೆ ಸಿಂಕ್ ಎಲ್ಲ ಕ್ಲೀನ್ ಮಾಡಿದ್ರು ಸಹ ಎಲ್ಲಿರ್ತಾವೋ ಗೊತ್ತಾಗಲ್ಲ. ನೈಟ್ ಟೈಮಲ್ಲಿ ಜಿರಳೆಗಳೆಲ್ಲ ಒಂದೊಂದೇ ಆಚೆ ಬಂದಿರ್ತವೆ. ಸ್ಟವ್ ಹತ್ರ, ಸ್ಟವ್ ಕೆಳಗಡೆ ಎಲ್ಲ ಓಡಾಡ್ತಾ ಇರ್ತವೆ. ಅಂಥವುಗಳಿಗೆ ಒಳ್ಳೆ ರಾಮಬಾಣ ಅಂತ ಹೇಳ್ಬೋದು. ನೋಡಿ, ಈ ರೀತಿಯಾಗಿ ಎರಡು ಸಹ ಫಿಲ್ ಮಾಡ್ಕೊಂಡಿದ್ದೀನಿ. ನೀವು ಎಲ್ಲೆಲ್ಲಿ ಇಡ್ತೀರಲ್ಲ, ಇನ್ನೂ ಬೇಕಾದರೆ ನೀವು ಮಾಡ್ಕೊಳ್ಬೋದು. ನಾನಿಲ್ಲಿ ಎರಡಷ್ಟೇ ತೋರಿಸ್ತಾ ಇದ್ದೀನಿ. ಈ ರೀತಿಯಾಗಿ ಫಸ್ಟ್ ನಾವು ಫಿಲ್ ಮಾಡ್ಕೊಳ್ತಿದ್ದೀನಿ. ಹಾಗೆಯೇ ಮಿಕ್ಕುಳಿರುವಂತಹ ಮಿಶ್ರಣನ ಒಂದು ಎರಡು ಪೇಪರ್ ಮೇಲೆ ಈ ರೀತಿಯಾಗಿ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಿದ್ರೆ ಮೆಣಸಿನ್ಕಾಯಲ್ಲಿ ಫಿಲ್ ಮಾಡ್ಕೋಬೋದು ಅಥವಾ ಬೇಕಿದ್ರೆ ಈ ರೀತಿ ಪೇಪರ್ ಮೇಲೆ ಇಟ್ಕೊಳ್ಬೋದು. ಮನೇಲಿ ಎಲ್ಲೆಲ್ಲಿ ಜಿರಳೆಗಳು ನೈಟ್ ಟೈಮ್ ಬರ್ತಾವಲ್ಲ ನೋಡಿಕೊಂಡು ಅಂಥ ಜಾಗದಲ್ಲಿ ಇವನ್ನ ಇಡಬೇಕಾಗುತ್ತೆ. ಮೆಣಸಿನ್ಕಾಯಿ ಅಥವಾ ಪೇಪರ್ ಮೇಲೆ ಹಾಕಿರುವಂತಹ ಮಿಶ್ರಣನ. ನೋಡಿ, ಅಲ್ಲಿಗಳೆಲ್ಲ ಕಿಟಕಿಗಳ ಹತ್ರ ಬರ್ತಾ ಇರ್ತವೆ. ಹಾಗೆಯೇ ಸಿಲಿಂಡ್ರ್ ಹತ್ರ ರಾತ್ರಿ ಟೈಮ್ ಜಿರಳೆಗಳೆಲ್ಲ ಸೇರ್ಕೊಂಡಿರ್ತವೆ. ಇದು ಇಡೋದ್ರಿಂದ ಸ್ಮೆಲ್ಗೆನೆ ಮನೆಯಿಂದ ಹೊರಗೋಗ್ತವೆ. ನೋಡಿ, ನೆಕ್ಸ್ಟ್ ಟಿಪ್ಪು, ಎಲ್ಲರೂ ಫಂಕ್ಷನ್ಗೆ ಹೋಗ್ಬೇಕಾದ್ರೆ ಎಲ್ಲರೂ ಸಹ ಬ್ಯೂಟಿ ಪಾರ್ಲರ್ಗೆ ಹೋಗಿ ಮೇಕಪ್ ಮಾಡಿಸ್ಕೊಂಬರೋದಕ್ಕಾಗೋದಿಲ್ಲ. ಅಂಥ ಟೈಮಲ್ಲಿ ಮನೇಲಿ ಇರುವಂತಹ ವಸ್ತುಗಳನ್ನ ಯೂಸ್ ಮಾಡಿಕೊಂಡು ಮುಖನ ಯಾವ ರೀತಿಯಾಗಿ ಬ್ರೈಟಾಗಿ ಮೇಕಪ್ ಮಾಡ್ಕೊಬೋದು ಅಂತ ತಿಳಿಸ್ಕೊಡ್ತೀನಿ. ತುಂಬ ಚೆನ್ನಾಗಿ ಬ್ರೈಟಾಗಿ ಮುಖ ಹೊಳಿತಾ ಇರುತ್ತೆ. ನೋಡಿ, ಮನೇಲಿ ಯೂಸ್ ಮಾಡುವಂತಹ ಕ್ರೀಮ್ನ ಒಂದು ಸ್ವಲ್ಪ ಹಾಕ್ಕೊಂಡು ಅದಕ್ಕೆ ಒಂದು ಚಿಟಿಕೆ ಆಗೋಷ್ಟು ಅರಿಶಿನ ಪುಡಿನ ಹಾಕ್ಕೊಂಡು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮುಖಕ್ಕೆ ಹಚ್ಕೊಳ್ಳೋದ್ರಿಂದ ಮುಖ ಚೆನ್ನಾಗಿ ಶೈನಿಂಗ್ ಬರುತ್ತೆ, ಹಾಗೆಯೇ ಬ್ರೈಟ್ ಆಗುತ್ತೆ. ಫಂಕ್ಷನ್ಗೆ ಹೋಗಬೇಕಾದ್ರೆ ಈ ರೀತಿಯಾಗಿ ಅರ್ಜೆಂಟಾಗಿ ನಾವು ಸ್ಕಿನ್ನ ಬ್ರೈಟ್ ಮಾಡ್ಕೊಳ್ಬೋದು ಸ್ನೇಹಿತರೆ. ನೋಡಿ, ಎಲ್ಲರ ಮನೇಲೂ ಸಹ ಅಡುಗೆಗೆ ಎಣ್ಣೆ ಯೂಸ್ ಮಾಡೇ ಮಾಡ್ತೀವಿ. ನಾವು ಏನು ಮಾಡ್ತೀವಿ ಅಂದರೆ ಅಡುಗೆಗೆ ಎಣ್ಣೆನ ಹಾಕ್ಕೊಳ್ಬೇಕಾದ್ರೆ ಕಟ್ ಮಾಡಿಬಿಟ್ಟು ಎಣ್ಣೆ ಸುರಿದ್ಬಿಟ್ಟು ಈ ಪಾಕೆಟ್ನ ಬಿಸಾಕ್ಬಿಡ್ತೀವಿ. ಅದರಲ್ಲಿ ತುಂಬ ಎಣ್ಣೆ ವೇಸ್ಟ್ ಆಗ್ತಾ ಇರುತ್ತೆ. ನಾವು ಎಷ್ಟೇ ನೀಟಾಗಿ ಬಸಿದ್ಕೊಂಡ್ರು ಸಹ.
ಎಣ್ಣೆ ಅನ್ನೋದು ಅದರೊಳಗಡೆಗೆ ಇದ್ದೇ ಇರುತ್ತೆ. ಆ ರೀತಿಯಾಗಿ ವೇಸ್ಟ್ ಮಾಡ್ದಿರ ಯಾವ ರೀತಿಯಾಗಿ ಒಂದು ಸ್ವಲ್ಪನೂ ಎಣ್ಣೆ ವೇಸ್ಟ್ ಆಗದೆ ಇರೋ ಥರ ಕ್ಲೀನಾಗಿ ಬಸಿದ್ಕೊಳ್ಳೋದು ಅಂತ ನಾನಿವತ್ತು ತೋರಿಸ್ಕೊಡ್ತೀನಿ ನಿಮಗೆ. ನೋಡಿ, ಈ ಪಾಕೆಟ್ ಏನಿದೆಯಲ್ಲ, ನಾನಿಲ್ಲಿ ಮೂರು ಪಾಕೆಟ್ ತೊಗೊಂಡಿದ್ದೀನಿ. ಅದಕ್ಕೆ ಎಡ್ಜಸ್ಟ್ಗೆ ಒಂದು ಪಿನ್ನ ಹಾಕ್ಕೊಳ್ಬೇಕು, ಸೇಫ್ಟಿ ಪಿನ್ನನ್ನು ಹಾಕ್ಕೊಳ್ತಾ ಇದ್ದೀನಿ. ನಾವು ಯಾವ ತುದಿಯಲ್ಲಿ ಕಟ್ ಮಾಡಿರ್ತಾರಲ್ಲ ಅದ್ರ ಆಪೋಸಿಟ್ಗೆ ನಾವು ಪಿನ್ನನ್ನು ಹಾಕ್ಕೊಳ್ಬೇಕಾಗುತ್ತೆ, ಸೇಫ್ಟಿ ಪಿನ್ನನ್ನು. ನೋಡಿ, ಈ ರೀತಿಯಾಗಿ ಆಪೋಸಿಟ್ಗೆ ಹಾಕ್ಕೊಂಡಿದ್ದೀನಿ. ಈಗ ಈ ಪಿನ್ನನ್ನು ಏನು ಮಾಡಬೇಕು ಅಂದರೆ ಒಂದು ಹುಕ್ಕಿಗೆ ಹ್ಯಾಂಗ್ ಮಾಡಬೇಕಾಗತ್ತೆ. ಈ ರೀತಿಯಾಗಿ ಒಂದು ಹುಕ್ಕುಗೆ ಈ ಪಿನ್ನನ್ನು, ಸೇಫ್ಟಿ ಪಿನ್ನನ್ನು ಹ್ಯಾಂಗ್ ಮಾಡಿಬಿಟ್ಟು ಕೆಳಗಡೆಗೆ ಒಂದು ಬಟ್ಲು ಅಥವಾ ಒಂದು ಬಾಟ್ಲಿ ಇಡೋದ್ರಿಂದ ಇದರಲ್ಲಿರುವಂತಹ ಎಣ್ಣೆ ಎಲ್ಲ ಒಂದು ಡ್ರಾಪು ಸಹ ಪಾಕೆಟ್ ಒಳಗಡೆ ಇರೋದಿಲ್ಲ, ಕ್ಲೀನಾಗಿ ಬಂದ್ಬಿಡುತ್ತೆ. ಸ್ನೇಹಿತರೆ, ನೀವು ಸಹ ಇದೇ ಟಿಪ್ಸ್ನ ಫಾಲೋ ಮಾಡಿ, ಒಂದು ಸ್ವಲ್ಪನೂ ಎಣ್ಣೆ ಅನ್ನೋದು ವೇಸ್ಟ್ ಮಾಡ್ತೀರಾ, ನೀಟಾಗಿ ಬರುತ್ತೆ. ನೋಡಿ, ಪಾಕೆಟಲ್ಲಿರುವಂತಹ ಎಣ್ಣೆ ಒಂದೊಂದೇ ಡ್ರಾಪ್ ಬೀಳ್ತಾ ಇದೆ ನೋಡಿ. ಸ್ವಲ್ಪ ಒಂದು ಅರ್ಧ ಗಂಟೆ ಈ ರೀತಿ ಹ್ಯಾಂಗ್ ಮಾಡಿದ್ರೆ ಸಾಕು, ಸುಮಾರು ಒಂದು ಟೈಮ್ಗೆ ಒಗ್ಗರಣೆ ಹಾಕುವಷ್ಟು ಎಣ್ಣೆ ಸಿಗುತ್ತೆ ನಮಗೆ. ಅದೇ ರೀತಿ ಒಂದು ತಿಂಗಳಿಗೆ ನಾವು ಎಷ್ಟು ಎಣ್ಣೆ ಪಾಕೆಟ್ನ ಬಿಸಾಕ್ಬಿಡ್ತೀವಿ, ಅದರಲ್ಲಿ ಎಷ್ಟೊಂದು ಎಣ್ಣೆ ವೇಸ್ಟ್ ಆಗ್ತಾ ಇರುತ್ತೆ. ನಾವು ಇದೇ ರೀತಿಯಾಗಿ ಹ್ಯಾಂಗ್ ಮಾಡಿಬಿಟ್ರೆ ಒಂದು ಅರ್ಧ ಗಂಟೆ ಹ್ಯಾಂಗ್ ಮಾಡಿದ್ರೆ ಸಾಕು, ಎಷ್ಟೊಂದು ಎಣ್ಣೆನ ಉಳಿತಾಯ ಮಾಡ್ಬೋದು. ಈಗ ಎಣ್ಣೆ ರೇಟ್ ಜಾಸ್ತಿ ಆಗಿರೋದ್ರಿಂದ ಯಾರು ಸಹ ಈ ರೀತಿ ವೇಸ್ಟ್ ಮಾಡೋದಕ್ಕೆ ಹೋಗಬೇಡಿ ಸ್ನೇಹಿತರೆ. ನೀವು ಸಹ ಈ ಟಿಪ್ಸ್ನ ಫಾಲೋ ಮಾಡಿ ಉಳಿತಾಯ ಮಾಡ್ಕೊಳ್ಳಿ. ನೋಡಿ, ನೆಕ್ಸ್ಟ್ ಟಿಪ್ಪು ಏನಂದರೆ ಚಪಾತಿನ ನಾವು ನಾದ್ಕೊಳ್ತಾ ಇರ್ತೀವಿ. ಚಪಾತಿ ನಾದ್ಕೊಂಡಾದಮೇಲೆ ಇದಕ್ಕೆ ಆಯಿಲ್ನ ಅಪ್ಲೈ ಮಾಡಿ ಒಂದು ಸ್ವಲ್ಪ ಹೊತ್ತು ನೆನೆಸಿಡ್ತೀರಲ್ಲ, ಆ ರೀತಿಯಾಗಿ ಎಣ್ಣೆ ಹಾಕೊಳ್ಳೋ ಬದಲು ಈ ರೀತಿ ನಾವು ಎಷ್ಟೇ ನೀಟಾಗಿ ಬಸ್ಕೊಂಡ್ರೂ ಸಹ ಆಯಿಲ್ ಪಾಕೆಟಲ್ಲಿ ಎಣ್ಣೆ ಅನ್ನೋದು ಇದ್ದೇ ಇರುತ್ತೆ. ನಾವು ಅದನ್ನು ವೇಸ್ಟ್ ಮಾಡಿ ಬಿಸಾಕೋ ಬದಲಾಗಿ ಈ ರೀತಿ ಕಟ್ ಮಾಡಿಕೊಂಡು ನಾವು ಈಗ ಚಪಾತಿ ಹಿಟ್ಟು ಏನು ನಾದಿಟ್ಕೊಂಡಿದ್ರಲ್ಲ ಆ ಚಪಾತಿ ಹಿಟ್ಟನ್ನ ಇದರೊಳಗಡೆಗೆ ಹಾಕ್ಬಿಟ್ಟು ಮತ್ತೆ ಒಂದ್ಸರಿ ನಾವು ಚೆನ್ನಾಗಿ ನಾದ್ಕೊಳ್ಳೋದ್ರಿಂದ ಈ ಆಯಿಲ್ ಪಾಕೆಟಲ್ಲಿರುವಂತಹ ಎಣ್ಣೆ ಎಲ್ಲ ನೀಟಾಗಿ ಚಪಾತಿ ಹಿಟ್ಟಿಗೆ ಅಪ್ಲೈ ಆಗುತ್ತೆ. ನೀವು ಬೇಕಿದ್ರೆ ಇದನ್ನು ಹಾಗೇನೆ ಫೋಲ್ಡ್ ಮಾಡಿ ಫ್ರಿಜ್ಜಲ್ಲಿ ಬೇಕಾದರೂ ಇಡ್ಬೋದು. ಬೇಕು ಅನಿಸಿದಾಗ ನಾವು ಈ ಪಾಕೆಟಿಂದ ಚಪಾತಿ ಹಿಟ್ಟನ್ನು ತೆಗೆದು ಚಪಾತಿ ಮಾಡ್ಕೊಳ್ಬೋದು. ಅಥವಾ ನಾವು ತಕ್ಷಣ ಮಾಡ್ಕೊಳ್ತೀವಿ ಅಂದರೆ ನೋಡಿ ಎಷ್ಟೊಂದು ಎಣ್ಣೆ ಹತ್ಕೊಂಡಿರುತ್ತೆ ನೋಡಿ, ಎಷ್ಟೊಂದು ಎಣ್ಣೆ ಎಲ್ಲ ಚಪಾತಿ ಹಿಟ್ಟು ಹೀರ್ಕೊಂಡಿದೆ. ಪಾಕೆಟಲ್ಲಿರುವಂತಹ ಎಣ್ಣೆನ ವೇಸ್ಟ್ ಮಾಡ್ದಿರಾ ಈ ರೀತಿಯಾಗಿ ನಾವು ಯೂಸ್ ಮಾಡ್ಕೊಳ್ಬೋದು ಸ್ನೇಹಿತರೆ. ನೋಡಿ, ಈಗ ಒಂದ್ಸರಿ ಚೆನ್ನಾಗಿ ನಾದ್ಕೊಂಡು ನಾವು ಚಪಾತಿನ ಮಾಡ್ಕೊಳ್ಬೋದು. ನೋಡಿದ್ರಲ್ಲ ಎಷ್ಟೊಂದು ಎಣ್ಣೆ ಪಾಕೆಟಲ್ಲಿ ನಮಗೆ ಗೊತ್ತಿಲ್ದಿರ ಎಷ್ಟೊಂದು ಎಣ್ಣೆ ಇರುತ್ತೆ. ನಾವು ಅದನ್ನು ವೇಸ್ಟ್ ಮಾಡೋ ಬದಲು ಈ ರೀತಿಯಾಗಿ ಯೂಸ್ ಮಾಡ್ಕೊಳ್ಬೋದು. ನೋಡಿ, ನೆಕ್ಸ್ಟ್ ಟಿಪ್ಪು ಮತ್ತೆ ಒಂದು ಎಣ್ಣೆ ಪಾಕೆಟ್ನ ತಗೊಂಡಿದ್ದೀನಿ. ಈ ಎಣ್ಣೆ ಪಾಕೆಟ್ ಒಳಗಡೆ ನಾವು ಈ ರೀತಿ ಸ್ಕ್ರೂ ಡ್ರೈವರ್ ಆಗಲಿ ಅಥವಾ ಯಾವುದೇ ಕಬ್ಬಿಣದ ಸಾಮಾನಾಗಿರ್ಬೋದು, ಅದು ಬೇಗ ತುಕ್ಕಿಡಿತಾ ಇರುತ್ತೆ. ಅಂಥದ್ದೆಲ್ಲ ಬೇಗ ತುಕ್ಕಿಡಿಯೋದಿಲ್ಲ. ಈ ರೀತಿ ಎಣ್ಣೆನ ಈ ಪಾಕೆಟಲ್ಲಿ ವೇಸ್ಟ್ ಆಗುವಂತಹ ಎಣ್ಣೆನ ಈ ರೀತಿ ಹಚ್ಬಿಟ್ಟು ಇಡೋದ್ರಿಂದ ಸ್ವಲ್ಪನೂ ತುಕ್ಕು ಅನ್ನೋದು ಹಿಡಿಯೋದಿಲ್ಲ. ಯಾವುದೇ ಕಬ್ಬಿಣದ ಸಾಮಾನುಗಳು ಸಹ ನಾವು ಒಂದು ಸ್ವಲ್ಪ ಎಣ್ಣೆ ಅಪ್ಲೈ ಮಾಡಿ ಇಡೋದ್ರಿಂದ ತುಂಬ ದಿನಗಳ ಕಾಲ ನಾವು ಅದನ್ನು ಕಾಪಾಡ್ಕೊಳ್ಬೋದು. ಒಂದು ಸ್ವಲ್ಪನೂ ತುಕ್ಕಿಡಿದು ಹಾಳಾಗೋದಿಲ್ಲ. ಯಾವುದೇ ಕಬ್ಬಿಣದ ಸಾಮಾನುಗಳಾಗಿದ್ದರೂ ಸಹ ನಾವು ಇದೇ ರೀತಿಯಾಗಿ ಬಿಸಾಕುವಂಥ ಪಾಕೆಟಲ್ಲಿರುವಂತಹ ಎಣ್ಣೆನೇ ಹಚ್ಬಿಟ್ಟು ನಾವು ಇಡ್ಬೋದು. ನೋಡಿ, ಸಿಸರು ಅಥವಾ ಚಾಕು, ಏನು ಕಬ್ಬಿಣದ ಸಾಮಾನುಗಳಿರ್ತಾವಲ್ಲ ಮನೇಲಿರುವಂಥ ಮಚ್ಚು, ಏನು ಬೇಕಾದರೂ ನಾವು ಈ ರೀತಿಯಾಗಿ ಎಣ್ಣೆ ಹಚ್ಬಿಟ್ಟು ಇಡ್ಬೋದು. ಅಥವಾ ಎಣ್ಣೆ ಹಚ್ಚಿ ನಾವು ಎಲ್ಲೂ ಇಡೋದಕ್ಕೆ ಜಾಗ ಇಲ್ಲ ಅಂದರೆ ನಾವು ಇದೇ ಪಾಕೆಟ್ ಒಳಗಡೆ ಇಟ್ಬಿಟ್ಟು ಒಂದು ರಬ್ಬರ್ ಬ್ಯಾಂಡನ್ನ ಹಾಕಿಡೋದ್ರಿಂದ ಎಣ್ಣೆನೂ ಸಹ ಬೇರೆ ಕಡೆ ಹತ್ಕೊಳ್ಳೋದಿಲ್ಲ. ಹಾಗೆಯೇ ನಮಗೆ ಯಾವಾಗ ಬೇಕಾದರೂ ತಗೊಂಡು ಮತ್ತೆ ನಾವು ಇದೇ ಪಾಕೆಟ್ ಒಳಗಡೆ ಇಡ್ಬೋದು. ಒಂದೊಂದನ್ನೇ ನಾವು ಅಲ್ಲಿ ಇಲ್ಲಿ ಇಡೋದಕ್ಕಿಂತ ಈ ರೀತಿಯಾಗಿ ಆಯಿಲ್ ಪಾಕೆಟ್ ಒಳಗಡೆಗೆ ಎಲ್ಲವನ್ನು ಇಟ್ಬಿಟ್ಟು ನಾವು ತುಂಬ ದಿನಗಳ ಕಾಲ ಹಾಳಾಗದೇ ಇರೋ ಥರ ಕಾಪಾಡ್ಕೊಳ್ಬೋದು. ನೋಡಿ, ನೆಕ್ಸ್ಟ್ ಟಿಪ್ಪು, ಮತ್ತೆ ಒಂದು ಆಯಿಲ್ ಪಾಕೆಟ್ನ ಒಂದು ಭಾಗದಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಮನೇಲಿ ಯೂಸ್ ಮಾಡುವಂತಹ ವುಡನ್ ಸ್ಪೂನುಗಳು ಏನಾಗುತ್ತೆ ಅಂದರೆ ನಾವು ಎಷ್ಟೇ ಕ್ಲೀನ್ ಮಾಡಿ ಇಟ್ಟರೂ ಸಹ ಈ ರೀತಿ ವೈಟ್ ವೈಟಾಗಿ ಆಗ್ತಾ ಇರುತ್ತೆ. ಆ ರೀತಿಯಾಗಿ ವೈಟ್ ವೈಟಾಗಿ ಆಗಬಾರ್ದು ಅಂದರೆ ಒಂದು ಆಯಿಲ್ ಪಾಕೆಟ್ನ ಮತ್ತೊಂದು ಸೈಡ್ ಸಹ ನೀಟಾಗಿ ಕಟ್ ಮಾಡಿಕೊಂಡು ಈ ಎಣ್ಣೆ ಏನು ಪಾಕೆಟಲ್ಲಿರುವಂತಹ ಮೆತ್ಕೊಂಡಿರುತ್ತಲ್ಲ ಆ ಎಣ್ಣೆಯಿಂದನೇ ವುಡನ್ ಸ್ಪೂನ್ನೆಲ್ಲ ನೀಟಾಗಿ ಉಜ್ಕೊಳ್ಳೋದ್ರಿಂದ ಈ ಎಣ್ಣೆನೂ ಸಹ ವುಡನ್ ಸ್ಪೂನುಗಳಿಗೆ ಮೆತ್ಕೊಂಡು ಈ ವೈಟ್ ವೈಟ್ ಆಗಿರುತ್ತಲ್ಲ ಅದೆಲ್ಲ ನೀಟಾಗಿ ಹೊರಟೋಗ್ಬಿಡುತ್ತೆ ಸ್ನೇಹಿತರೆ. ನಿಮ್ಮನೇಲಿರುವಂತಹ ವುಡನ್ ಸ್ಪೂನುಗಳೆಲ್ಲ ಈ ರೀತಿ ವೈಟ್ ವೈಟ್ ಆಗಿ ಇದ್ದರೆ ನೀವು ಸಹ ಬಿಸಾಡೋದಕ್ಕೆ ಹೋಗಬೇಡಿ. ಆಯಿಲ್ ಪಾಕೆಟ್ನೆಲ್ಲ ಇದೇ ರೀತಿಯಾಗಿ ಕಲೆಕ್ಟ್ ಮಾಡಿಕೊಂಡು ನಾನು ಇವತ್ತು ತೋರಿಸಿದ್ದೀನಲ್ಲ ಆ ಟಿಪ್ಸ್ನೆಲ್ಲ ನೀವು ಫಾಲೋ ಮಾಡಿ ಸ್ನೇಹಿತರೆ. ಒಂದು ಸ್ವಲ್ಪನೂ ಎಣ್ಣೆ ಅನ್ನೋದು ವೇಸ್ಟ್ ಆಗೋದಿಲ್ಲ. ಹಾಗೆ ಮನೇಲಿರುವಂತಹ ವಸ್ತುಗಳನ್ನು ಸಹ ಬೇಗ ಹಾಳಾಗ್ದೇ ತುಂಬ ದಿನಗಳ ಕಾಲ ಕಾಪಾಡ್ಕೊಳ್ಬೋದು ಅಂತ. ನಿಮಗೇನಾದರೂ ಈ ವಿಡಿಯೋ ಯೂಸ್ಫುಲ್ ಅನಿಸಿದ್ರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಮ್ಮ ಚಾನಲ್ಗೆ ನೀವೇನಾದರೂ ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.